ಕಾರವಾರದಲ್ಲಿ ಸಂಸದ ಅನಂತಕುಮಾರ ಹೆಗಡೆ ನೇತೃತ್ವದಲ್ಲಿ ದಿಶಾ ಸಭೆಯು ಬುಧವಾರ ನಡೆಯಿತು. ಕಾರವಾರದ ಜಿಲ್ಲಾ ಪಂಚಾಯತ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ದಿಶಾ ಸಭೆಯಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ವಿವಿಧ ಇಲಾಖೆಗಳ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ನಡೆಸಿದರು. 6 ತಿಂಗಳ ಬಳಿಕ ನಡೆದ ದಿಶಾ ಸಭೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಭೀಮಣ್ಣ ನಾಯ್ಕ್, ಡಿಸಿ ಗಂಗೂಬಾಯಿ ಮಾನಕರ್, ಸಿಇಒ ಈಶ್ವರ್ ಕುಮಾರ್ ಕಾಂದು ಸೇರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. ಅಧಿಕಾರಿಗಳಿಂದ ವಿವಿಧ ಕಾಮಗಾರಿಗಳ ಕುರಿತು ಸಂಸದ ಹೆಗಡೆ ಮಾಹಿತಿ ಪಡೆದರು.
ಅದನ್ನ ಮಾತ್ರ ಮಾಡ್ತಾ ಇದ್ದಾರೆ.
ಒಂದು ಟ್ರೆಡಿಷನಲ್ ಕಿಲ್ ಅಂತ ಬಿಟ್ಟಿಲ್ಲ ಸರ್.
ಚಾರ್ಜ್ ಇದೆ, ITI principal additional charge, but ನಾವು ನಮ್ಮ ಡ್ಯೂಟಿ ಮಾಡ್ತೇವೆ ಎಲ್ಲ.
ನಿಮ್ದು ಅಬ್ಸರ್ವೇಷನ್ ಅನ್ನ ಇದು ಮಾಡಿ, ಇವ್ರನ್ನೇ ಚೇಂಜ್ ಮಾಡಿ. ಇವ್ರಿಗೆ ಆ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂತಂದ್ರೆ ಇವ್ರನ್ನೇ ಚೇಂಜ್ ಮಾಡಿದ್ರೆ
ಇನ್ಸ್ಟಿಟ್ಯೂಷನ್ ಇನ್ಸ್ಪೆಕ್ಷನ್ ಮಾಡಿ ಇದು ಕೊಟ್ಟಿದ್ದೀವಿ.
ನಿಮಗೆ ಆ ಸ್ಕೋಪ್ ಆಫ್ ವರ್ಕ್ ಇದೆಯಲ್ಲ, ಅದ್ರ ಕನ್ಸೆಪ್ಟೇ ಇಲ್ಲ, ಸಕ್ಸಸ್ ಆಗುದಿಲ್ಲ. ಅದ್ರ ಬದಲು ಜಾಬ್ ಬಿಟ್ಬಿಡಿ ಅಷ್ಟೇ.
ಸರ್, ಈಗ
ಅದನ್ನು ಇದು ಮಾಡಿ ಕೊಡಿ. ಈ ದಿಶಾ ಕಮಿಟಿಯಲ್ಲಿ ತುಂಬಾ ಸೀರಿಯಸ್ ಆಗಿ ಚರ್ಚೆ ಆಗಿದೆ ಅಂತ ಇದು ಮಾಡಿ ನೋಟ್ ಮಾಡ್ಕೊಂಬಿಡಿ. ಯಾರು ಹುಡುಕ್ಬೇಕಂತ ಹೇಳಿ ಇವರಿಗೆ ಆ ಕಾಂಪಿಟೆನ್ಸಿ ಇಲ್ಲ ಇಲ್ಲ ಅವ್ರಿಗೆ ಸ್ಕೀಮೇ ಅರ್ಥ ಆಗ್ತಾ ಇಲ್ಲ. ಅವ್ರು ಹೇಳಿದ್ದೆ, ಅವ್ರು ತಿಳ್ಕೊಂಡಿದ್ದೆ ಸರಿ ಅಂತ ಹೇಳ್ತಾರೆ ಬಿಟ್ರೆ ಅವ್ರಿಗೆ ಆ ಸ್ಕೀಮ್ ಡೆಪ್ತ್ನೇ ಅರ್ಥ ಆಗ್ತಾ ಇಲ್ಲ, ಈ ಡಿಪಾರ್ಟ್ಮೆಂಟ್ ಡೆಪ್ತ್ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ.
Canara Plus News, Karwar.